ರಾಜ್ಯಶಾಸ್ತ್ರದಲ್ಲಿ ನೂರಕ್ಕೆ ನೂರು ಅಂಕ ತೆಗೆದುಕೊಳ್ಬೇಕು. ಆದರೆ ನಮ್ಮ ಕಡೆ ನೋಟ್ಸ್ ಇಲ್ಲ, ನಮ್ಮ ಕಡೆ ಪಿ ಡಿ ಎಫ್ ನೋಟ್ಸ್ ಇಲ್ಲ ಅಂತಂದರೆ ವಿಡಿಯೋನ ಕೊನೆ ತನಕ ನೋಡಬೇಕು. ಒಂದರಿಂದ ಐದು ಅಧ್ಯಾಯದ ರಾಜ್ಯಶಾಸ್ತ್ರದಲ್ಲಿ ನೂರಕ್ಕೆ ನೂರು ನೀವು ಎಂಬತ್ತಕ್ಕೆ ಎಂಬತ್ತು ಅಂಕವನ್ನು ಗಳಿಸ್ಬೇಕಂತಂದರೆ ವಿಡಿಯೋನ ಕೊನೆ ತನಕ ನೋಡಿ. ಫಿಕ್ಸ್ ಪ್ರಶ್ನೆಯನ್ನು ಹೇಳ್ತಾ ಇದ್ದೇನೆ. ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ಐದು ಅಂಕದ ಪ್ರಶ್ನೆ ಮತ್ತು ಹತ್ತು ಅಂಕದ ಪ್ರಶ್ನೆ. ಬ್ಲೂ ಪ್ರಿಂಟ್ ಪ್ರಕಾರ ಓದಿ ಕೆಲವೊಂದಿಷ್ಟು ಕೇವಲ ಬೆರಳೆಣಿಕೆಯಷ್ಟು ಫಿಂಗರ್ ಕೌಂಟೇಬಲ್ ಕ್ವೆಶನ್ಸನ್ನು ಕೊಡ್ತಾ ಇದ್ದೇನೆ. ನೀವು ವಿಡಿಯೋದಲ್ಲಿ ಗೊತ್ತಾಗುತ್ತೆ ಏನಪ್ಪ ವಿಡಿಯೋ ಇಷ್ಟೊಂದು ಲೆಂದಿ ಆಗಿದೆ ಅಂತ ಅಂದ್ಕೊಳ್ಬೇಡಿ. ವಿಡಿಯೋನ ಕೊನೆ ತನಕ ನೋಡಿ, ವಿಡಿಯೋ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗೋದಿದೆ ನಿಮಗೆ. ವಿಡಿಯೋ ನೋಡಿ ಕಮೆಂಟ್ ಮಾಡ್ತೀರಾ ನಿಮಗೆ ಹೆಲ್ಪ್ ಆಯಿತು ಅಂತ ಹೆಲ್ಪ್.
ಈ ರಾಜ್ಯಶಾಸ್ತ್ರದ ಕಂಪ್ಲೀಟ್ ನೋಟ್ಸ್ ಒಂದರಿಂದ ಐದು ಅಧ್ಯಾಯದವರೆಗೆ ಆರಾಮಾಗಿ ಎಲ್ಲ ಇಂಪಾರ್ಟೆಂಟ್ ಪ್ರಶ್ನೆ ಹೇಳ್ತಾ ಇದ್ದೇನೆ, ಫಿಕ್ಸ್ ಪ್ರಶ್ನೆ ಹೇಳ್ತಾ ಇದ್ದೇನೆ, ಯಾವುದು ಎಕ್ಸ್ಪೆಕ್ಟೆಡ್ ಎಲ್ಲವನ್ನ ಹೇಳ್ತಾ ಇದ್ದೇನೆ. ವಿಡಿಯೋನ ಜಸ್ಟ್ ಕೊನೆ ತನಕ ನೋಡ್ತಾ ಇರಿ. ಇಂಪಾರ್ಟೆಂಟ್ ಪ್ರಶ್ನೆ ಒಂದು, ಎರಡು, ಮೂರು, ನಾಲ್ಕು, ಐದು ಓದ್ಕೊಂಬಿಡಿ, ಜಸ್ಟ್ ಓದ್ಕೊಂಬಿಡಿ, ಇದೇನೂ ಇಲ್ಲ. ಇಂಪಾರ್ಟೆಂಟ್ ಪ್ರಶ್ನೆ, ಗಡಿರೇಖೆದ ಗಡಿರೇಖೆ ಆಯೋಗದ ಅಧ್ಯಕ್ಷರು ಸರ್ ಸಿರಿಲ್ ರಾಡ್ಕ್ಲಿಫ್. ಮಧ್ಯಂತರ ಸರ್ಕಾರ ಯಾವಾಗ ರಚನೆ ಆಯ್ತು ಅಂದರೆ ಇವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆ, ಪದೇ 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 ರಿಪೀಟ್ ಆಗ್ತಕ್ಕಂಥ ಪ್ರಶ್ನೆ, ಒಂದು ಅಂಕದ ಪ್ರಶ್ನೆಗಳು. ಇದು ರಾಜ್ಯಾಂಗ ರಚನಾ ಯಾವ ಸಭೆಯು ಮಧ್ಯಂತರ ಸರ್ಕಾರವನ್ನು ರಚಿಸಿದು, ಇದು ರಾಜ್ಯಾಂಗ ರಚನಾ ಸಭೆ, ಸ್ವಲ್ಪ ಬಿಟ್ಬಿಡಿ, ಇಂಪಾರ್ಟೆಂಟ್ ಏನಿಲ್ಲ. ಇವೆಲ್ಲ ಒನ್ ಮಾರ್ಕ್ಸ್ ಕ್ವಶನ್ ಜಸ್ಟ್ ಒಂದ್ಸಲ ಓದಿ. ನಾನು ಹೇಳಿದ್ದೇನೆ ಪ್ಯಾರಮೌಂಟ್ಸಿ ಅಂದರೆ ಏನು, ಇಂಪಾರ್ಟೆಂಟ್ ಪ್ರಶ್ನೆ. ಜಗತ್ತಿನ ಬೃಹತ್ ಪ್ರಜಾಸತ್ತಾತ್ಮಕ ದೇಶ ಎಂದು ಕರೆಯುತ್ತೇವೆ ಯಾವುದನ್ನು? ಭಾರತವನ್ನು. ಪ್ಯಾರಮೌಂಟ್ಸಿ ಬರೀರಿ, ಇದನ್ನಾದರೂ ಬರೀರಿ ಅಥವಾ ಇದನ್ನಾದರೂ ಬರೀರಿ. ಆಪರೇಷನ್ ಪೋಲೋ ಎಂದರೇನು? Important. Instrument of accession important ಇದೆ. ಸಂವಿಧಾನದ ಯಾವ ವಿಧಿಯು ಕಾಶ್ಮೀರಕ್ಕೆ ಪ್ರತ್ಯೇಕ ಸ್ಥಾನಮಾನವನ್ನು ನೀಡಿತು? ಮುನ್ನೂರ ಎಪ್ಪತ್ತು. ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಕೊಡ್ತಾ ಇದ್ದೇನೆ, ಆದರೂ ಸಹ ಎಲ್ಲವನ್ನು ಓದಲೇಬೇಕು. ವಿಡಿಯೋ ತುಂಬ ಲೆಂದಿ ಆಗುತ್ತೆ ಇದು, ಯಾಕಂತಂದರೆ ಎಲ್ಲ ಚಾಪ್ಟರ್ನ ಎಲ್ಲ ಕ್ವಶನನ್ನು ಅನಾಲಿಸಿಸ್ ಮಾಡಲಿಕ್ಕಿದೆ. ನಾವು ವಿಡಿಯೋನ ಕೊನೆದಾಗ ನೋಡಿ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ರಾಜ್ಯ ಪುನರ್ರಚನಾ ಆಯೋಗದ ಒಬ್ಬ ಸದಸ್ಯರನ್ನು ಹೆಸರಿಸಿ. ಕೆ ಎಂ ಪಣಿಕ್ಕರ್, ಹೃದಯನಾಥ್ ಕುಂಜ್ರು. ರಾಜ್ಯ ಪುನರ್ರಚನಾ ಕಾಯ್ದೆ ಯಾವಾಗ? ಹತ್ತೊಂಬತ್ತು ನೂರ ಐವತ್ತಾರು. ಬಾಂಬೆಯನ್ನು ಯಾವಾಗ ವಿಭಜಿಸ ವಿಭಜಿಸಲಾಯಿತು? ಹತ್ತೊಂಬತ್ತು ನೂರ ಅರವತ್ತು. ಪಂಜಾಬನ್ನು ಹತ್ತೊಂಬತ್ತು ನೂರ ಅರವತ್ತಾರು. ಈ ಎರಡು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಬರ್ತಕ್ಕಂಥದ್ದು ನೋಡಿ, ಇಂಪಾರ್ಟೆಂಟ್ ಹೇಳ್ತಾ ಇದ್ದೇನೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಯಾವ ರಾಜ್ಯವನ್ನು ವಿಭಜಿಸಲಾಯಿತು ಅಥವಾ ಹೊಸ ರಾಜ್ಯ ಯಾವುದು ರಚನೆ ಆಯಿತು ಅಂತ? ತೆಲಂಗಾಣ. ಪ್ರಥಮ ಲೋಕಸಭೆ ಸ್ಪೀಕರ್ ಇಂಪಾರ್ಟೆಂಟ್ ಫಿಕ್ಸ್ ಪ್ರಶ್ನೆ, ಜಿ ವಿ ಗಣೇಶ್ ವಿ ಮಾಳವಂಕರ್ ಅಥವಾ ಶ್ರೀ ಜಿ ವಿ ಮಾಳವಂಕರ್. ಎರಡು ಅಂಕದ ಪ್ರಶ್ನೆ. ಫೆಡರಲ್ ನ್ಯಾಯಾಲಯ ಎಲ್ಲಿ ಮತ್ತು ಯಾವಾಗ ಸ್ಥಾಪನೆ? ದೆಹಲಿ ಹತ್ತೊಂಬತ್ತು ನೂರ ಮೂವತ್ತೇಳು. ಬಾಂಬೆಯನ್ನು ಎಷ್ಟು ರಾಜ್ಯ? ಇದು ಒಂದು ಎರಡು ಅಂಕದ ಪ್ರಶ್ನೆಯಲ್ಲಿ ಬರಲೇಬೇಕಿದು. ಎರಡು ಅಂಕದ ಮೂರು ಪ್ರಶ್ನೆ ಬರ್ತಾ ಇದೆ ಎಲ್ಲಿ? ಈ ಒಂದು ಚಾಪ್ಟರ್ನಲ್ಲಿ ಎರಡು ಅಂಕದ ಮೂರು ಪ್ರಶ್ನೆ ಬರ್ತಾ ಇದೆ. ಹೀಗಾಗಿ ತುಂಬ ಕೇರ್ಫುಲ್ಲಾಗಿ ಓದಲೇಬೇಕಾಗಿರ್ತಕ್ಕಂಥದ್ದು ಇದನ್ನು.
ಬಾಂಬೆಯನ್ನ ಅಥವಾ ಪಂಜಾಬನ್ನ, ಎರಡರಲ್ಲಿ ಒಂದು ಪ್ರಶ್ನೆ ಅಥವಾ ಇದಾದರೂ ಕೇಳ್ಬೋದು. ಪ್ರಥಮ ಲೋಕಸಭೆ ಬಗ್ಗೆ ಟಿಪ್ಪಣಿ ಬರೀರಿ, ಇದೇನು ಕೇಳಲ್ಲ, ಇಂಪಾರ್ಟೆಂಟ್ ಅನ್ಸಲ್ಲ, ಬಟ್ ಓದಂಗೆ ಓದಿ. ಸೈಮನ್ ಕಮಿಷನನ್ನು ಏಕೆ ಇದು ಅಷ್ಟೊಂದೇನು ಇಂಪಾರ್ಟೆಂಟ್ ಇಲ್ಲ, ಇದು ಇಂಪಾರ್ಟೆಂಟ್ ಇದೆ, ಪ್ರತಿ ಸಲ ಕೇಳ್ತಾ ಇರ್ತಾರೆ, ಓದಿ ಇದನ್ನು. ಮಧ್ಯಂತರ ಸರ್ಕಾರದ ಬಗ್ಗೆ ಕುರಿತು ಒಂದು ಟಿಪ್ಪಣಿ ಬರೀರಿ, ಇಂಪಾರ್ಟೆಂಟ್ ಪ್ರಶ್ನೆ, ಜಸ್ಟ್ ಒಂದು ಸ್ಕ್ರೀನ್ಶಾಟ್ ತಗೊಳ್ಳಿ, ಮುಂದೆ ಹೋಗೋಣ. ಪ್ರಥಮ ಮಹಾ ಚುನಾವಣೆ ಬಗ್ಗೆ ಟಿಪ್ಪಣಿ ಬರೀರಿ, ಫಿಕ್ಸ್ ಪ್ರಶ್ನೆ, ಫಿಕ್ಸ್ ಅಂದರೆ ಫಿಕ್ಸ್, ಎರಡರಲ್ಲಿ ಒಂದು ಬರಲೇಬೇಕು, ಫಿಕ್ಸ್ ಪ್ರಶ್ನೆ ಇದೆ. ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಐವತ್ತೆರಡರವರೆಗೆ ಚುನಾವಣೆ ನಡೀತದೆ. ಇಲ್ಲಿ ಮತದಾರರ ಸಂಖ್ಯೆ ಒಂದೂರ ಎಪ್ಪತ್ತಾರು ಮಿಲಿಯನ್, ಒಂದೂರ ಐದು ಮಿಲಿಯನ್, ಮತದಾನ ಮಾಡಿದವರ ಸಂಖ್ಯೆ, ಇಲ್ಲೆಲ್ಲ ಡಾಟಾವನ್ನು ಕೊಟ್ಟಿದ್ದೇನೆ, ಜಸ್ಟ್ ನೋಡ್ಕೊಳ್ಳಿ. ಈ ಒಂದು ಚಾರ್ಟನ್ನು ಇಲ್ಲಿ ಹಾಕಿ, ನಾನು ಬರೆದಿದ್ದೇನೆ ಇಲ್ಲಿ, ಈ ಒಂದು ಚಾರ್ಟನ್ನು ನಿಮ್ಮ ಒಂದು ಉತ್ತರದಲ್ಲಿ ಹಾಕಿ. ಪ್ರಥಮ ಮಹಾಚುನಾವಣೆ ಫಲಿತಾಂಶ ವಿಶ್ಲೇಷಣೆ ಆಯಿತು. ನಲವತ್ತೇಳರ ಕಾಯ್ದೆ, ಭಾರತದ ಸ್ವತಂತ್ರ ಕಾಯ್ದೆ, ಹತ್ತೊಂಬತ್ತು ನೂರ ನಲವತ್ತೇಳರ ಭಾರತ ಸ್ವತಂತ್ರ ಕಾಯ್ದೆ ಫಿಕ್ಸ್ ಪ್ರಶ್ನೆ, ಇಂಪಾರ್ಟೆಂಟ್, ಓದಲೇಬೇಕು, ಕಣ್ಣು ಮುಚ್ಚಿ ಓದ್ಬಿಡಿ, ಸ್ಕ್ರೀನ್ಶಾಟ್ ತಗೊಳ್ಳಿ, ಬೇಕಂದ್ರೆ ಒಂದು ಸ್ಕ್ರೀನ್ಶಾಟ್ ತಗೊಳ್ಳಿ, ಇಲ್ಲ ಬರ್ಕೊಳ್ತೀನಿ ಅಂತಂದ್ರೆ ಬರ್ಕೊಂಬಿಡಿ. ಓಕೆ, ಜುನಾಗಢ, ಹೈದರಾಬಾದ್, ಕಾಶ್ಮೀರದ ವಿಲೀನದ ಬಗ್ಗೆ ಬರೀರಿ, ಅಷ್ಟೊಂದೇನು ಇಂಪಾರ್ಟೆಂಟ್ ಇಲ್ಲ, ಜಸ್ಟ್ ಒಂದ್ಸಲ ಓದ್ಕೊಂಬಿಡಿ. ಈ ಕತೆ ಎಲ್ಲ ನಿಮ್ಗೆ ಗೊತ್ತಿರ್ತಕ್ಕಂಥದ್ದು, ಸ್ಟೋರಿ ಓದಿ. ಈ ಒಂದು ಪ್ರಶ್ನೆ ಬರಲೇಬೇಕಿದು, ಈ ಪ್ರಶ್ನೆ ಬರುತ್ತೆ, ಇಂಪಾರ್ಟೆಂಟ್ ಪ್ರಶ್ನೆ ಇದೆ. ಇಪ್ಪತ್ತೊಂಬ ಇಪ್ಪತ್ತೆಂಟು ರಾಜ್ಯಗಳು, ಒಂಬತ್ತು ಕೇಂದ್ರಾಡಳಿತ ಪ್ರದೇಶಗಳು, ನೋಡಿ ಓದ್ಕೊಂಬಿಡಿ. ಇಲ್ಲಿ ಕೇಂದ್ರಾಡಳಿತ ಪ್ರದೇಶಗಳಿವೆ. ಪಟೇಲ್ ಸ್ಕೀಮ್ ಎಂದರೇನು? ಇದು ಒಂದ್ಸಲ ಕೇಳಿದ್ದಾರೆ, ಬಟ್ ಇದನ್ನು ಒಂದ್ಸಲ ಓದ್ಕೊಂಬಿಡಿ, ಇಂಪಾರ್ಟೆಂಟ್ ಪ್ರಶ್ನೆ ಇದೆ ನೋಡಿ. ರಾಜ್ಯಗಳ ಪುನರ್ರಚನೆಗೆ ಭಾಷೆಯು ಆಧಾರವಾಗಿರಬೇಕೆಂಬುದಕ್ಕೆ ಕಾರಣ ನೀಡಿ, ಕೆಲವೊಂದು ಸಲ ಕೇಳಿದ್ದಾರೆ, ಓದ್ಕೊಂಬಿಡಿ ಇದನ್ನು ಸಹ. ಹತ್ತೊಂಬತ್ತು ನೂರ ಕಾಯ್ದೆ ಬೇಡ, ಹತ್ತು ಅಂಕದ ಪ್ರಶ್ನೆ ಇದರಲ್ಲಿ ಕೇಳಲ್ಲ, ನಾವು ಸ್ಕಿಪ್ ಮಾಡ್ತಾ ಇದ್ದೇವೆ. ಹತ್ತು ಅಂಕದ್ದೇನು ಇಲ್ಲಿ there is no need to read ten marks question, okay, ಬೇಕಾಗಿ ಹತ್ತು ಅಂಕದ ಪ್ರಶ್ನೆ ಇಲ್ಲಿ ಕೇಳ್ತಾ ಇಲ್ಲ, ಹೀಗಾಗಿ ಹತ್ತು ಅಂಕದ ಪ್ರಶ್ನೆ ನಾವು ಓದೋದು ಬೇಡ. ಚುನಾ ಭಾರತದಲ್ಲಿ ಪಕ್ಷ ಪದ್ಧತಿ ಚುನಾವಣೆಗಳು ಎಲ್ಲಿಗೆರೆ, ಇದು ಚುನಾವಣಾದ ಮೂಲ ಪದ, ಇಂಪಾರ್ಟೆಂಟ್ ಪ್ರಶ್ನೆ. ಉಪಚುನಾವಣೆ ಅಂದ್ರೇನು, ಮಧ್ಯಂತರ ಚುನಾವಣೆ ಅಂದ್ರೇನು, ಮರು ಚುನಾವಣೆ ಅಂದ್ರೇನು, ಚುನಾವಣೆ ಅಂದ್ರೇನು, ಇಂಪಾರ್ಟೆಂಟ್ ಪ್ರಶ್ನೆ. ಇಲ್ಲಿ ಪ್ರತ್ಯಕ್ಷ ಚುನಾವಣೆ, ಪರೋಕ್ಷ ಚುನಾವಣೆ, ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಎಂದರೇನು ಓದಿ. ಚುನಾವಣಾ ಆಯೋಗದಲ್ಲಿ ಎಷ್ಟು ಸದಸ್ಯರು? ಮೂರು. E V M electronic voting machine, EPIC electors photo identity card, important. ವಿದ್ಯುನ್ಮಾನ ಮತಯಂತ್ರ ಇ ವಿ ಎಂ. ರಾಜಕೀಯ ಪಕ್ಷಗಳೆಂದರೇನು? ಇಂಪಾರ್ಟೆಂಟ್. ಭಾರತದಲ್ಲಿ ಎಂತಹ ಪಕ್ಷ ಪದ್ಧತಿ ಇದೆ? ಬಹುಪಕ್ಷ, ಓದ್ಕೊಂಡ್ಬಿಡಿ. ಕಾಂಗ್ರೆಸ್ನ ಸ್ಥಾಪಕ ಭಾರತೀಯ I N C ಸ್ಥಾಪಕ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪಕ ಎ ಹ್ಯೂಮ್. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಯಾವಾಗ ಬಂದಿರತಕ್ಕಂಥ ಅಸ್ತಿತ್ವಕ್ಕೆ ಬಂತು? ಹದಿನೆಂಟುನೂರ ಎಂಬತ್ತೈದು. N D A National Democratic Alliance, ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟ, ವಿಸ್ತರಿಸಿ ಬರೆಯರಲ್ಲಿ ಕೇಳ್ತಾರೆ, ಇಂಪಾರ್ಟೆಂಟ್ ಪ್ರಶ್ನೆ, ಓದಲೇಬೇಕಾಗಿರ್ತಕ್ಕಂಥ. U P A United Progressive Alliance, ಸಂಯುಕ್ತ ಪ್ರಗತಿಪರ ಒಕ್ಕೂಟ, ಎರಡರಲ್ಲಿ ಒಂದು ಕೇಳ್ತಾರೆ, ಇಂಪಾರ್ಟೆಂಟ್ ಇದೆ. ಕಮ್ಯುನಿಸ್ಟ್ ಪಕ್ಷ ಇಪ್ಪತ್ನಾಲ್ಕು, ಬಿ ಜೆ ಪಿ ಹತ್ತೊಂಬತ್ತು ನೂರ ಎಂಬತ್ತೈದು, ಎಂಬತ್ತು, ಹತ್ತೊಂಬತ್ತು ನೂರ ಎಂಬತ್ತು. ಕಮ್ಯುನಿಸ್ಟ್ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು, ಕಾಂಗ್ರೆಸ್ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸ್ಥಾಪನೆ ಆಗ್ತದೆ. ಪಕ್ಷಾಂತರ ಹದಿನೆಂಟುನೂರ ಎಂಬತ್ತೈದರಲ್ಲಿ ಕಾಂಗ್ರೆಸ್ ಸ್ಥಾಪನೆ ಆಗ್ತದೆ. ಸಾರಿ, ಪಕ್ಷಾಂತರ ನಿಷೇಧ ಕಾಯ್ದೆ ಯಾವಾಗ? ಹದಿನೆಂಟುನೂರ ಹತ್ತೊಂಬತ್ತು ನೂರ ಎಂಬತ್ತೈದು. ಕಾಯ್ದೆ ಅಂದ್ರೇನು? ಪಕ್ಷಾಂತರಕ್ಕೆ ಇರುವ ಇತರೆ ಹೆಸರುಗಳು, ಇದು ಇಂಪಾರ್ಟೆಂಟ್ ಪ್ರಶ್ನೆ, ಇದು ಓದ್ಕೊಂಬಿಡಿ. ನೋಟಾ ಅಂತಂದ್ರೆ ಏನು? ಇದಿಷ್ಟು ನಾನು ಹೇಳಿದ್ದೀನಲ್ಲ, ಯಾವ್ದ್ಯಾವ್ದನ್ನ ನಾನು ಓದಿ ಹೇಳಿದ್ದೀನಿ ಅದೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆ, ನೀವು ಜಸ್ಟ್ ಒಂದ್ಸಲ ಓದ್ಕೊಂಬಿಡಿ. ಪ್ರತ್ಯಕ್ಷ ಚುನಾವಣೆ ಅಥವಾ ಪರೋಕ್ಷ ಚುನಾವಣೆಯಲ್ಲಿ ಎರಡರಲ್ಲಿ ಮೂರಲ್ಲಿ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಅಂದ್ರೆ ಒಂದು ಉದಾಹರಣೆ ಕೊಡಿ. ಮೂರಲ್ಲಿ ಒಂದು ಪ್ರಶ್ನೆ ಕೇಳಲೇಬೇಕು. ಚುನಾವಣಾ ಆಯೋಗ ಅಂತಂದ್ರೆ ಕೇಳೋದಿಲ್ಲ, ಇದು ಏನು ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ. ಚುನಾವಣಾ ಸಂದರ್ಭದಲ್ಲಿ ಇಲ್ಲ, ಬೇಡ. ವಿದ್ಯುನ್ಮಾನ ಮತಯಂತ್ರದಿಂದಾಗುವ ಎರಡು ಅನುಕೂಲಗಳು ಇಂಪಾರ್ಟೆಂಟ್ ಪ್ರಶ್ನೆ. ಮತದಾರರ ಗುರುತಿನ ಚೀಟಿ ಇದು ಇಂಪಾರ್ಟೆಂಟ್ ಪ್ರಶ್ನೆ, ಐದಕ್ಕಾದರೂ ಕೇಳ್ತಾರೆ, ಎರಡು ಮಾರ್ಕ್ಸಿಗಾದರೂ ಕೇಳ್ತಾರೆ. ಇದರಲ್ಲಿ ಹತ್ತು ಅಂಕದ ಪ್ರಶ್ನೆ ಇಂಪಾರ್ಟೆಂಟ್ ಇದೆ. ಕೆಲವೊಂದಿಷ್ಟು ಈ ಪ್ರಶ್ನೆಗಳನ್ನ ಓದ್ಕೊಂಡು ಎರಡು ಅಂಕದ ಪ್ರಶ್ನೆ, ಯಾಕಂದರೆ ವಿಡಿಯೋ ತುಂಬ ಲೆಂದಿ ಆಗುತ್ತೆ ಇದು. ಹೀಗಾಗಿ ವಿಡಿಯೋ ಜಾಸ್ತಿ ಯಾರು ಪೂರ್ತಿಯಾಗಿ ನೋಡೋಲ್ಲ, ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂದರೆ ನಿಮಗೆ ಹೆಲ್ಪ್ ಆಗುತ್ತೆ. ನಾನು ಏನೇನು ವಿಡಿಯೋ ಮಧ್ಯದಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಹೇಳ್ತಾ ಇರ್ತೇನೆ. ಸಮ್ಮಿಶ್ರ ಸರ್ಕಾರ ಎಂದರೇನು ಅದು ಓದಬೇಕಾಗುತ್ತೆ. ಚುನಾವಣಾ ಮಹತ್ವವನ್ನು ಬರೀರಿ, ಬಿಟ್ಟುಬಿಡಿ ಕ್ವಶನನ್ನು ಬಿಟ್ಟುಬಿಡಿ, ಸುಮ್ಮನೆ ಕ್ವಶನ್. ಪ್ರತ್ಯಕ್ಷ ಚುನಾವಣೆ ಲಕ್ಷಣ, ಪರೋಕ್ಷ ಚುನಾವಣೆ ಲಕ್ಷಣ, ಎರಡರಲ್ಲಿ ಒಂದು ಬರಬೇಕು. ಪ್ರತ್ಯಕ್ಷ ಪರೋಕ್ಷ ಎರಡರಲ್ಲಿ ಒಂದು ಬರಬಲ್ ಬರಲೇಬೇಕು. ಉತ್ತರವನ್ನು ಕೊಡ್ತಾ ಇದ್ದೇನೆ, ಉತ್ತರವನ್ನು ಸಹ ವಿತ್ ನೋಟ್ಸ್ ಕೊಡ್ತಾ ಇದ್ದೇನೆ. ನೀವು ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ. ಪರೋಕ್ಷ ಚುನಾವಣೆ ಫಿಕ್ಸ್ ಅಂದರೆ ಫಿಕ್ಸ್, ನಾನು ಹಾಕಿದ್ದೇನೆ ಆಲ್ರೆಡಿ. ಸಮರ್ಥ ಅಭ್ಯರ್ಥಿಗಳ ಆಯ್ಕೆ, ಪ್ರಚಾರದ ಆರ್ಭಟವಿಲ್ಲ, ಶಾಂತಯುತವಾಗಿರ್ತಕ್ಕಂಥ ಮತದಾನ, ಭಾವೋದ್ರೇಗಕ್ಕೆ ಆಸ್ಪದವಿಲ್ಲ, ಇಷ್ಟಿದೆ. ಚುನಾವಣಾ ಆಯೋಗದ ರಚನೆಯನ್ನು ಬರೀರಿ, ಇಂಪಾರ್ಟೆಂಟ್, ಮೂರು ಸಲ ಕೇಳಿದ್ದಾರೆ ಪ್ರಶ್ನೆಯನ್ನು, ಹೀಗಾಗಿ ಓದಲೇಬೇಕು. ಆಯೋಗದ ಅಧಿಕಾರ ಮತ್ತು ಕಾರ್ಯಗಳನ್ನು ಜಸ್ಟ್ ಒಂದ್ಸಲ ಓದ್ಕೊಂಬಿಡಿ, ಎಷ್ಟೊಂದು ಏನು ಇಂಪಾರ್ಟೆಂಟ್ ಇಲ್ಲ. ಓದ್ ಸ್ಕ್ರೀನ್ಶಾಟ್ ಬೇಕಂದ್ರೆ ತಗೊಳ್ಳಿ. ಚೀ ಮತದಾರರ ಗುರುತಿನ ಚೀಟಿಯಿಂದ ಆಗುವ ಅನುಕೂಲ ಅಥವಾ ವಿದ್ಯುನ್ಮಾನ ಮತದಾರ ವಿದ್ಯುನ್ಮಾನ ಮತಯಂತ್ರದ ಕುರಿತು ಬರೆಯಿರಿ, ಅಥವಾ ಅದರ ಒಂದು ಪ್ರಶ್ನೆ ಇದೆ, ಇದಾದರೂ ಅದಾದರೂ ಎರಡರಲ್ಲಿ ಒಂದು ಕೇಳ್ತಾರೆ, ಓದ್ಕೊಂಬಿಡಿ. ಪ್ರಯೋಜನ ಫಿಕ್ಸ್ ಪ್ರಶ್ನೆ, ಇದು ಫಿಕ್ಸ್ ಪ್ರಶ್ನೆ, ಇಂಪಾರ್ಟೆಂಟ್ ಪ್ರಶ್ನೆ. ಶೀಘ್ರ ಮತ್ತು ಸ್ಪಷ್ಟ ಫಲಿತಾಂಶ ಪಡೆಯುವುದು, ಇದಿಷ್ಟಿದೆ. ಓಕೆ, ಚುನಾವಣೆ ಅಭ್ಯರ್ಥಿಯ ಘೋಷಿಸುವ ಆಧಾರದ ಅಪರಾಧ ಹಿನ್ನೆಲೆ, ಇದೇನು ಅಷ್ಟೊಂದೇನು ಇಂಪಾರ್ಟೆಂಟ್ ಇಲ್ಲ, ಬಿಟ್ಟುಬಿಡಿ, ಜಸ್ಟ್ ಒಂದ್ಸಲ ಓದ್ಕೊಳ್ಳಿಕ್ಕೆ ಅವಕಾಶ. ಇನ್ನು ಇವಿಂದಿಷ್ಟು ಈ ಪ್ರಶ್ನೆ ಬಿಟ್ಟುಬಿಡಿ, ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ, ಬೇಡ ಬೇಡ ಬೇಡ. ಇನ್ನು ಹತ್ತು ಅಂಕದ ಪ್ರಶ್ನೆಗೆ ಡೈರೆಕ್ಟಾಗಿ ಹೋಗೋಣ ನಾವು. ಪಕ್ಷಾಂತರ ನಿಷೇಧ ಕಾಯ್ದೆ ಬಗ್ಗೆ ಟಿಪ್ಪಣಿ ಬರೆಯಿರಿ, ಇದು ಕಣ್ಣು ಮುಚ್ಚಿ ಓದ್ಬಿಡಿ, ಬರ್ತಕ್ಕಂಥ ಪ್ರಶ್ನೆ ಬರುತ್ತೆ, ಪ್ರಶ್ನೆ ಬರುತ್ತೆ. ಪ್ರತ್ಯಕ್ಷ ಮತ್ತು ಪರೋಕ್ಷ ಚುನಾವಣೆಗಳ ನಡುವಿನ ವ್ಯತ್ಯಾಸ, ಯಾಕಂದ್ರೆ ಆಲ್ರೆಡಿ ಐದು ಅಂಕದರಲ್ಲೇ ಓದ್ಬಿಟ್ಟಿರ್ತೀರ, ಹತ್ತು ಅಂಕದ ಪ್ರಶ್ನೆಯನ್ನ ಎರಡು ಕೂಡಿಸಿ ಬರೀಲಿಕ್ಕೆ ನಿಮ್ಗೇನು ಕಷ್ಟ ಆಗೋದಿಲ್ಲ, ಇಂಪಾರ್ಟೆಂಟ್ ಇದೆ, ಓದ್ಕೊಂಡ್ಬಿಡಿ. ಇದನ್ನು ತೋರಿಸ್ತಾ ಇದ್ದೆ ನಾನು.
ಚುನಾವಣಾ ಆಯೋಗದ ರಚನೆ, ಅಧಿಕಾರ, ಕಾರ್ಯಗಳು ಅಷ್ಟೊಂದೇನೂ ಇಲ್ಲ, ಬಟ್ ನೋಡ್ಕೊಳ್ಳಿ ಒಂದ್ಸಲ ಓದಿ. ಬಟ್ ನಾನು ಫಿಕ್ಸ್ ಪ್ರಶ್ನೆ ಹೇಳ್ತೇನೆ, ಇಲ್ಲಿ ಮುಂದೆ ಒಂದು ಫಿಕ್ಸ್ ಪ್ರಶ್ನೆ ಇದೆ. ಇದು ನೋಡಿ, ಎರಡು ಸಲ ಕೇಳಿದ್ದಾರೆ ಈ ಒಂದು ಪ್ರಶ್ನೆಯನ್ನು. ಭಾರತದಲ್ಲಿ ಚುನಾವಣಾ ಸುಧಾರಣೆಗಾಗಿ ಸೂಚಿಸಿರುವ ಅಂಶಗಳನ್ನು ವಿವರಿಸಿ. ಹದಿನಾರು ಹದಿನೇಳರಲ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಬಟ್ ಇದನ್ನು ಓದಿ, ಈ ಸಲ ರಿಪೀಟ್ ಆದರೂ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂತಂದರೆ ಕ್ವಶನ್ ಪೇಪರ್ನ ಯಾವ ರೀತಿ ತೆಗಿತಾರೆ ಗೊತ್ತಾಗೋದಿಲ್ಲ. ಹೀಗಾಗಿ ಫಿಕ್ಸ್ ಪ್ರಶ್ನೆ ಅಂತಂದರೆ ಇಲ್ಲೊಂದಿದೆ, ಭಾರತದ ಪಕ್ಷ ಪದ್ಧತಿಯ ಸ್ವರೂಪವನ್ನು ವಿವರಿಸಿ. ಎಷ್ಟು? ಮೂರು ಆರು ಸಲ ರಿಪೀಟ್ ಆಗಿದೆ. ಆರು ವರ್ಷ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ ನೋಡಿ, ಅರ್ಥ ಮಾಡ್ಕೊಳ್ಬೇಕು. ಆರು ವರ್ಷ. ಭಾರತದ ಪಕ್ಷ ಪದ್ಧತಿಯ ಸ್ವರೂಪವನ್ನು ವಿವರಿಸಿ. ಸಂವಿಧಾನೇತರ ಬೆಳವಣಿಗೆ, ಬಹುಪಕ್ಷ ಪದ್ಧತಿಯ ಅಸ್ತಿತ್ವ, ಪಕ್ಷಗಳ ಒಡಕು ಮತ್ತು ವಿಲೀನ, ಏಕಪಕ್ಷದ ಪ್ರಾಬಲ್ಯದ ಕ್ಷೀಣತೆ. ಓದ್ಕೊಂಡ್ಬಿಡಿ, ಫಿಕ್ಸ್ ಪ್ರಶ್ನೆ ಇದು. ಲಿಟ್ರಲಿ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೇನೆ, ಇದು ಫಿಕ್ಸ್ ಪ್ರಶ್ನೆ. ಯಾರು ಪಾಸಾಗಲು ಕಷ್ಟಪಡ್ತಾ ಇದ್ದಾರೆ, ಇದು ಫಿಕ್ಸ್ ಪ್ರಶ್ನೆ. ಓಕೆ, ಭಿನ್ನಮತೀಯತೆ, ಪಕ್ಷಾಂತರ ಬಿಡುವು, ನಾಯಕತ್ವದ ವರ್ಚಸ್ಸು, ತತ್ವರಹಿತ ರಾಜಕೀಯ ಪಕ್ಷ, ಪ್ರಾದೇಶಿಕ ಪಕ್ಷಗಳ ಪ್ರಾಬಲ್ಯ, ಧಾರ್ಮಿಕ ಮತ್ತು ಭಾಷಾವಾರು ಪಕ್ಷ, ಎಡಬಲ ಪಂಥೀಯ ಪಕ್ಷಗಳು, ಸಮ್ಮಿಶ್ರ ಸರ್ಕಾರದ ಶಕೆ. ಭಾರತದ ರಾಜಕೀಯ ಪಕ್ಷಗಳ ಕಾರ್ಯಗಳು, ಇದನ್ನು ಸಹ ಎರಡು ಮೂರು ಸಲ ಕೇಳಿದ್ದಾರೆ ಈ ಪ್ರಶ್ನೆಯನ್ನು. ಇದು ಸಹ ಓದಲೇಬೇಕು, ಇಂಪಾರ್ಟೆಂಟ್ ಇದೆ, ಫಿಕ್ಸ್ ಪ್ರಶ್ನೆ ಇದೆ, ಓದ್ಕೊಂಬಿಡಿ. ಹತ್ತು ಅಂಕದ ಪ್ರಶ್ನೆಯನ್ನು ನಾವು ಬ್ಲೂ ಪ್ರಿಂಟ್ ಪ್ರಕಾರ ಅಧ್ಯಯನ ಮಾಡ್ತಿದ್ದೀವ, ನೀವು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಹೀಗಾಗಿ ಇದು ಒಂದು ಪ್ರಶ್ನೆ ಇಂಪಾರ್ಟೆಂಟ್. ಆಡಳಿತ ಯಂತ್ರ, ಭಾರತದಲ್ಲಿ ಆಡಳಿತ ಯಂತ್ರ, ಆಡಳಿತದ ಮೂಲ ಪದ ಓದ್ಕೊಂಬಿಡಿ. ರಾಜ್ಯಾಡಳಿತದ ಮುಖ್ಯಸ್ಥರು, ಜಿಲ್ಲಾ ಆಡಳಿತದ ಮುಖ್ಯಸ್ಥರು, ಎರಡರಲ್ಲಿ ಒಂದು. ಯು ಪಿ ಎಸ್ ಸಿ ಅಥವಾ ಯು ಪಿ ಎಸ್ ಸಿ ಅಥವಾ ಕೆ ಪಿ ಎಸ್ ಸಿ ಮೂರಲ್ಲಿ ಒಂದು ಕೇಳ್ತಾರೆ. ಇಲ್ಲ ಅಂದರೆ ಕೇಂದ್ರೀಯ ಆಡಳಿತಾತ್ಮಕ ನ್ಯಾಯಮಂಡಳಿ ಕ್ಯಾಟ್ ಅಥವಾ ಸೆಂಟ್ರಲ್ ಸೆಂಟ್ರಲ್ ಕ್ಯಾಟ್, ಕೇಂದ್ರೀಯ ಆಡಳಿತಾತ್ಮಕ ನ್ಯಾಯಮಂಡಳಿ ಈ ಕ್ಯಾಟ್. ಎರಡು ಕ್ಯಾಟ್ನಲ್ಲಿ ಒಂದು ಕ್ಯಾಟ್ ಕೇಳ್ತಾರೆ, ಅಂದರೆ ಬೆಕ್ಕಲ್ಲ, ಇದು Central Administrative Tribunal, Karnataka Administrative Tribunal. U P S C K P S C ಗೊತ್ತಿರ್ತಕ್ಕಂಥದ್ದು. Union Public Service Commission commission ಮೂರರಲ್ಲಿ ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದ್ರೆ ಅದನ್ನು. I S Indian Administrative Service, Indian Police Service, Karnataka Administrative Service. ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರ ಸದಸ್ಯರನ್ನ ಆಯ್ಕೆ ಮಾಡೋರು ಯಾರು? ರಾಷ್ಟ್ರಪತಿ. ಲೋಕಸೇವಾ ಆಯೋಗದ ಅಧ್ಯಕ್ಷರ ನಿವೃತ್ತ ವಯಸ್ಸು ಅರವತ್ತೈದು, ಇಂಪಾರ್ಟೆಂಟ್. ಕರ್ನಾಟಕ ಲೋಕಸೇವಾ ಆಯೋಗದ ಅಧ್ಯಕ್ಷರ ನಿವೃತ್ತ ವಯಸ್ಸು ಅರವತ್ತೆರಡು. ಪೇಮೆಂಟ್ ಇವರಿಗೆ ತುಂಬ ಜಾಸ್ತಿ ಇರುತ್ತೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿಯಲ್ಲಿದೆ ಮಸೂರಿ. ಈ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಓದ್ಕೊಂಬಿಡಿ, ಇಂಪಾರ್ಟೆಂಟ್. ನಾಗರಿಕ ಸೇವಾ ವರ್ಗ ಎಂದರೇನು? ಹರ್ಮನ್ ಫೈನರ್ ಪ್ರಕಾರ ಕಾಯಂ ಉದ್ಯೋಗ ಹೊಂದಿದ ಸಂಭಾವನೆ ಪಡೆಯುವ ಕೌಶಲ್ಯತೆಯುಳ್ಳ ವೃತ್ತಿನಿರತ ಅಧಿಕಾರಿಗಳ ಸಮುದಾಯ ಅಥವಾ ವರ್ಗ, ನಾಗರಿಕ ಸೇವಾ ವರ್ಗ. ಇಂಪಾರ್ಟೆಂಟ್ ಫಿಕ್ಸ್ ಪ್ರಶ್ನೆ.
ಕೇಂದ್ರ ಸೇವೆಗೆ ಎರಡು ಉದಾಹರಣೆ ಫಿಕ್ಸ್. ನಾಗರಿಕ ಸೇವೆಯ ಎರಡು ಲಕ್ಷಣಗಳನ್ನು ತಿಳಿಸಿ ಫಿಕ್ಸ್. ಆಡಳಿತ ಸೇವೆಯ ತಾಟಸ್ಥ್ಯ ಅಂದರೆ ರಾಜಕೀಯ ತಾಟಸ್ಥ್ಯ ಈ ಬಿಟ್ಬಿಡಿ. ಕೇಂದ್ರ ಲೋಕಸೇವಾ ಅಥವಾ ಕರ್ನಾಟಕ ಲೋಕಸೇವಾ ಆಯೋಗದ ಎರಡು ಕಾರ್ಯಗಳನ್ನು ತಿಳಿಸಿ ಅಂತ ಕೇಳಿದ್ರು ಕೇಳ್ಬೋದು, ಓದ್ಕೊಂಬಿಡಿ. ಇಂಪಾರ್ಟೆಂಟ್ ಅಷ್ಟೊಂದು ಏನಿಲ್ಲ. ಅಧಿಕಾರದಲ್ಲಿ ಶ್ರೇಣಿ ಪದ್ಧತಿ ಇಂಪಾರ್ಟೆಂಟ್ ಇದೆ. ಅಖಿಲ ಭಾರತ ಸೇವೆ ಅಂದ್ರೇನು? ಜಿಲ್ಲಾಧಿಕಾರಿ ಎರಡು ಕಾರ್ಯ, ಸರ್ಕಾರದ ಎರಡು ಶಿಕ್ಷಣ ಇಲಾಖೆ, ಶಿಕ್ಷಣ ಇಲಾಖೆ, ಉನ್ನತ ಶಿಕ್ಷಣ ಇಲಾಖೆ ಬಿಟ್ಬಿಡಿ. ಇಲಾಖೆ ಅಂದ್ರೆ ಏನು ಕೇಳೋದಿಲ್ಲ, ಭಾಗ ಅಂದ್ರೆ ಏನು ಕೇಳೋದಿಲ್ಲ. ಲೋಕಸೇವಾ ಆಯೋಗದ ಬಗ್ಗೆ ಬೇಡವೇ ಬೇಡ. ನಾಗರಿಕ ಸೇವಾ ವರ್ಗದವರ ಲಕ್ಷಣಗಳನ್ನು ಚರ್ಚಿಸಿ. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಈ ಪ್ರಶ್ನೆಯನ್ನು ಕೇಳಿದ್ದಾರೆ, ಕೇಳ್ತಾ ಇರ್ತಾರೆ, ಮುಂದೆನೂ ಕೇಳ್ತಾರೆ. ಇದು ಫಿಕ್ಸ್ ಪ್ರಶ್ನೆ, ಮೋಸ್ಟ್ ಇಂಪಾರ್ಟೆಂಟ್ ಫಿಕ್ಸ್ ಪ್ರಶ್ನೆ. ನಾನು ಬರ್ದಿದ್ದೇನೆ ಅಲ್ಲಿ, ಓಕೆ ನೋಡ್ಕೊಂಡು ಓದ್ಕೊಂಬಿಡಿ. ಫಿಕ್ಸ್ ಪ್ರಶ್ನೆ ನಾನು ಹೇಳಿದ್ದೇನೆ, ನೀವು ಓದಿ. ಅನಾಮಧೇಯತೆ, ನಿಷ್ಪಕ್ಷಪಾತತೆ, ಕಾನೂನು ಮಿತಿ, ವಿಶೇಷ ತರಬೇತಿ, ಅಖಿಲ ಭಾರತ ಸೇವೆ ಬಿಟ್ಬಿಡಿ, ಅವಶ್ಯಕತೆ ಇಲ್ಲ. ಕೇಂದ್ರ ಸೇವೆ ಬಗ್ಗೆ ಟಿಪ್ಪಣಿ ಬೇಡ. ರಾಜ್ಯ ಸೇವೆ ಬೇಡ ಬೇಡ. ಕೇಂದ್ರ ಸಂಪುಟ ಕಾರ್ಯದರ್ಶಿಯ ಪಾತ್ರವನ್ನು ವಿವರಿಸಿ, ಅದು ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ, ಬೇಡ. ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಕೊಡ್ತೀನಿ ನಾನು, ನೀವು ತಲೆ ಕೆಡಿಸ್ಕೊಳ್ಬೇಡಿ. ಇವೆಲ್ಲ ಏನು ಇಂಪಾರ್ಟೆಂಟ್ ಇಲ್ಲ, ಜಸ್ಟ್ ನಾವು ಮುಂದೆ ಹೋಗೋಣ. ಜಿಲ್ಲಾಧಿಕಾರಿ ಐದು ಕಾರ್ಯಗಳನ್ನು ತಿಳಿಸಿ. ಇದು ಐದು ಅಂಕದ ಫಿಕ್ಸ್ ಪ್ರಶ್ನೆ, ಕಣ್ಣು ಮುಚ್ಚಿ ಓದ್ಬಿಡಿ. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಇದನ್ನು ಕೇಳಿದ್ದಾರೆ. ಇದು ಫಿಕ್ಸ್ ಪ್ರಶ್ನೆ, ನಾನು ಇಲ್ಲಿ ಬರ್ದು ತೋರಿಸ್ತಾ ಇದ್ದೇನೆ. ಫಿಕ್ಸ್ ಪ್ರಶ್ನೆ ಓದ್ಕೊಂಬಿಡಿ. ಜಿಲ್ಲಾಧಿಕಾರಿಯ ಐದು ಕಾರ್ಯಗಳು ಐದು ಅಂಕಕ್ಕೆ. ಲೋಕಸೇವಾ ಆಯೋಗ ಬೇಡ, ಮುಂದೆ ಹೋಗ್ಬಿಡೋಣ. ಹತ್ತು ಅಂಕದ ಪ್ರಶ್ನೆ ಇದರಲ್ಲಿ ಬರೋದೇ ಇಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋಣ ಟೈಮನ್ನು, ಮುಂದೆ ಹೋಗ್ಬಿಡೋಣ. ಇನ್ನು ನಾವು ನಾಲ್ಕು ಅಂಕ ನಾಲ್ಕನೇ ಅಧ್ಯಾಯ. ನಾಸಿಕ್ ಕಲಾರಾಮ್ ದೇವಾಲಯವನ್ನು ಮೊದಲು ಪ್ರವೇಶಿಸಿರ್ತಕ್ಕಂಥ ದಲಿತ ನಾಯಕ ಅಂಬೇಡ್ಕರ್ ಫಿಕ್ಸ್. ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ಇದ್ದಂಥ ವರ್ಗ ನಾಲ್ಕು ಬರ್ಕೊಂಬಿಡಿ. ಮೂಕನಾಯಕ ಪತ್ರಿಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಮನುಸ್ಮೃತಿ ಒಂದೂರ ಎಂಬತ್ತೈದು. ಅಕ್ಷರ ಕ್ರಾಂತಿ ಜ್ಯೋತಿಬಾ ಫೂಲೆ. ಸತಿ ಪದ್ಧತಿಯನ್ನು ಹೋಗಲಾಡಿಸಲು ಹೋರಾಡಿರ್ತಕ್ಕಂಥವ್ರು ಈಶ್ವರಚಂದ್ರ ವಿದ್ಯಾಸಾಗರ್, ರಾಜಾರಾಮ್ ಮೋಹನ್ ರಾಯ್. ಮಂಡಲ ಆಯೋಗ ಹತ್ತೊಂಬತ್ತು ನೂರ ತೊಂಬತ್ತು. ವಿಧವಾ ಪುನರ್ವಿವಾಹ ಕಾಯ್ದೆ ಹತ್ತೊಂಬತ್ತು ಹದಿನೆಂಟುನೂರ ಐವತ್ತಾರು. ಓದ್ಕೊಂಬಿಡಿ, ಇಂಪಾರ್ಟೆಂಟ್ ಪ್ರಶ್ನೆ ಇದೆ. ಈ ಮೂರಲ್ಲಿ ನಾಲ್ಕರಲ್ಲಿ ನೋಡಿ, All India Trade Union Congress, Indian National Trade Union Congress, Central for Indian Trade Union, United Trade Union Congress ಅಥವಾ ಭಾರತೀಯ ಮಜ್ದೂರ್ ಸಭಾ, ಹಿಂದೂ ಮಜ್ದೂರ್ ಪಂಚಾಯತ್. ಇದರಲ್ಲೂ ಸಹ ಒಂದು ಕೇಳಿದರೆ ಕೇಳ್ಬೋದು, ಯಾಕಂದರೆ ಎರಡನೇ ಚಾಪ್ಟರಿಂದ ವಿಸ್ತರಿಸಿ ಬರೆಯರಿ ಕೇಳ್ತಾರೆ, ಓದ್ಕೊಂಬಿಡಿ. ಕಾರ್ಮಿಕರ ದಿನ ಫಿಕ್ಸ್ ಪ್ರಶ್ನೆ. ಕರ್ನಾಟಕದಲ್ಲಿ ಮಾನವ ಹಕ್ಕುಗಳ ಆಯೋಗ ಸ್ಥಾಪನೆ ಆಗಿರ್ತಕ್ಕಂಥ ವರ್ಷ ಎರಡು ಸಾವಿರದ ಐದು. ಮಾನವ ಹಕ್ಕುಗಳ ಆಯೋಗ ಸ್ಥಾಪನೆಯಾದ ರಾಷ್ಟ್ರೀಯ ಮಾನವ ಹಕ್ಕು ಸ್ಥಾಪನೆಯಾಗಿರ್ತಕ್ಕಂಥ ವರ್ಷ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು.
ಗಂಗಾ ನದಿಯ ಶುದ್ಧೀಕರಣಕ್ಕಾಗಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿದವರು ಎಂ ಸಿ ಮೆಹ್ತಾ. ಸಾಲುಮರದ ತಿಮ್ಮಕ್ಕ ಯಾವ ಜಿಲ್ಲೆಗೆ ಸೇರಿದವರು? ರಾಮನಗರ ಜಿಲ್ಲೆ. ಇದು ಪ್ರಿಪರೇಟರಿ ಎಕ್ಸಾಮಲ್ಲಿ, ಆ್ಯನ್ಯುವಲ್ ಎಕ್ಸಾಮಲ್ಲಿ ಕೇಳ್ತಾ ಇರ್ತಾರೆ, ಇಂಪಾರ್ಟೆಂಟ್ ಪ್ರಶ್ನೆ. ಜೂನ್ ಐದು ವಿಶ್ವ ಪರಿಸರ ದಿನ, ಇಂಪಾರ್ಟೆಂಟ್. ಎರಡು ಮಾರ್ಕ್ಸಿಂದ ಅಷ್ಟೊಂದೇನು ಕೇಳಲ್ಲ ಇಲ್ಲಿ, ಬಟ್ ನೋಡೋಣ. ದಲಿತರೆಂದರೆ ಯಾರು? ದಲಿತರ ಬೇಡ. ಕರ್ನಾಟಕದ ಬೇಡ. ಅಂಬೇಡ್ಕರ್ ಅವರ ಮೂರು ವಾಣಿಗಳು, ಶಿಕ್ಷಣ, ಸಂಘಟನೆ, ಹೋರಾಟ ಫಿಕ್ಸ್. ಪ್ರಾಚೀನ ಕಾಲದ ನಾಲ್ಕು ಸಾಮಾಜಿಕ ವರ್ಗಗಳು ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈ ವೈಶ್ಯ ಎಕ್ಸೆಟ್ರಾ. ಹಿಂದೂ ವಿಡೋಸ್ ಹೋಮ್ ಎಲ್ಲಿ ಯಾವಾಗ ಸ್ಥಾಪನೆ? ಹದಿನೆಂಟುನೂರ ತೊಂಬತ್ತೊಂಬತ್ತು, ಪುಣೆ, ಮಹಾರಾಷ್ಟ್ರ. ಕಾರಣ ಬೇಡ, ಇದು ಇನ್ನೊಂದು ಖೇಡಾ ಚಳುವಳಿಯ ಪ್ರಮುಖ ಕಾರಣಗಳು ಅವಶ್ಯಕತೆ ಇಲ್ಲ. ಮಾನವ ಹಕ್ಕುಗಳೆಂದರೆ ಮರ್ಯಾದಾ ಹತ್ಯೆ ಫಿಕ್ಸ್ ಪ್ರಶ್ನೆ. ಪರಿಸರ ಚಳುವಳಿಗೆ ಸಂಬಂಧಿಸಿದ ಎರಡು ಕಾಯ್ದೆ ಕೇಳಿದರೆ ಪದೇ ಪದೇ ಕೇಳ್ತಾ ಇರ್ತಾರೆ, ಓದ್ಕೊಂಬಿಡಿ ಎರಡು ಮಾರ್ಕ್ಸ್ಗೆ. ದಲಿತ ಚಳುವಳಿಗೆ ಕಾರಣಗಳು ಓದಿ, ಫಿಕ್ಸ್ ಇದೆ, ಓದ್ ಓದ್ಕೊಂಬಿಡಿ, ಇದು ಫಿಕ್ಸ್ ಪ್ರಶ್ನೆ. ಹಿಂದುಳಿದ ವರ್ಗಗಳಿಗೆ ಕಾರಣಗಳು I M P ಪ್ರಶ್ನೆ, ಇಂಪಾರ್ಟೆಂಟ್, ಅದು ಫಿಕ್ಸ್, ಇದು I M P. ಮಹಿಳಾ ಚಳುವಳಿ ಇದನ್ನು ಕೇಳ್ತಾ ಇರ್ತಾರೆ ನೋಡಿ. ಐದು ಅಂಕದ ಪ್ರಶ್ನೆಯನ್ನು ನಾವಿಲ್ಲಿ ಓದ್ಲಿಕ್ಕಿದೆ, ಯಾಕಂತಂದ್ರೆ ನಾವು ಹತ್ತು ಅಂಕದ ಪ್ರಶ್ನೆಯನ್ನ ಇದರಲ್ಲಿ ಕೊಟ್ಟಿಲ್ಲ, ಇದರಲ್ಲಿ ಓದೋದು ಬೇಡ, ಹೀಗಾಗಿ ಅಷ್ಟೇ. ಕಾರ್ಮಿಕರ ಚಳುವಳಿಯ ರಾಜಕೀಯ ಪರಿಣಾಮ ಓದಿ, ಇಂಪಾರ್ಟೆಂಟ್ ಇದೆ. ರೈತ ಚಳುವಳಿಯ ಪ್ರಮುಖ ಕಾರಣ ಕೇಳಿದ್ರು, ಇದನ್ನು ಕೇಳಿದ್ರು ಕೇಳ್ತಾ ಇರ್ತಾರೆ, ಇಂಪಾರ್ಟೆಂಟ್ ಪ್ರಶ್ನೆ ಇದೆ. ಅವೈಜ್ಞಾನಿಕ ಭೂ ಸ್ವಾಧೀನದ ಬಗ್ಗೆ ಕಾಯ್ದೆ ಬಗ್ಗೆ ಚರ್ಚಿಸಿ ಬೇಡ. ಮಾನವ ಹಕ್ಕುಗಳ ಚಳುವಳಿಗೆ ಕಾರಣಗಳು ಇಂಪಾರ್ಟೆಂಟ್ ಫಿಕ್ಸ್ ಪ್ರಶ್ನೆ. ಪರಿಸರ ಚಳುವಳಿಯ ರಾಜಕೀಯ ಪರಿಣಾಮಗಳು ಇದನ್ನು ಸಹ ಕೇಳ್ತಾ ಇರ್ತಾರೆ, ಓದಲೇಬೇಕು, ಫಿಕ್ಸ್ ಆಗಿ ಓದಬೇಕು. ಹತ್ತು ಅಂಕದ ಪ್ರಶ್ನೆ ನಾನು ಹೇಳಿದ್ದೆ, ಬರೋದಿಲ್ಲ ಈ ಒಂದು ಚಾಪ್ಟರ್ನ, ಯಾಕಂದರೆ ಬ್ಲೂ ಪ್ರಿಂಟ್ ಪ್ರಕಾರ ಓದ್ತಾ ಇದ್ದೀರಾ, ಸುಮ್ಮನೆ ಯಾಕೆ ಟೈಮನ್ನು ವೇಸ್ಟ್ ಮಾಡೋದು ಈ ರಾಜ್ಯಶಾಸ್ತ್ರಕ್ಕೆ. ಅದೇ ಟೈಮನ್ನು ನೀವು ಇಂಗ್ಲೀಷ್ ಅಥವಾ ಯಾವುದು ಸಬ್ಜೆಕ್ಟ್ ಮೇಲೆ ವೀಕ್ ಇರ್ತೀರಾ ಆ ಸಬ್ಜೆಕ್ಟ್ಗೆ ಹಾಕಿ ಆ ಒಂದು ಟೈಮನ್ನು. ಇಂಪಾರ್ಟೆಂಟ್ ಫಿಕ್ಸ್ ಪ್ರಶ್ನೆಯನ್ನು ಕೊಡ್ತಾ ಇದ್ದೇನೆ, ವೀಡಿಯೋನ ಕೊನೆ ತನಕ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೊದಲು. ಹತ್ತು ಅಂಕದ ಪ್ರಶ್ನೆ ಇದರಲ್ಲಿ ಬರೋದಿಲ್ಲ, ಹೀಗಾಗಿ ಓದೋದು ಬೇಡ. ಇದೊಂದು ಓದ್ಕೊಳ್ಳಿ ಬೇಕಿದ್ರೆ. ಪರಿಸರ ಚಳುವಳಿಗೆ ರಾ ಕಾರಣಗಳು ಮತ್ತು ರಾಜಕೀಯ ಪರಿಣಾಮ.
ರಾಷ್ಟ್ರ ನಿರ್ಮಾಣ ಪ್ರಜಾಸತ್ತಾತೆ ಎದುರಿಸುತ್ತಿರುವ ಸವಾಲು. ರಾಷ್ಟ್ರ ರಾಜ್ಯ ಎಂದರೇನು? ರಾಷ್ಟ್ರ ನಿರ್ಮಾಣ ಎಂದರೇನು? ರಾಷ್ಟ್ರ ರಾಜ್ಯ ಪ್ರಕ್ರಿಯೆ ಯಾವ ಒಪ್ಪಂದದಿಂದ ಮೂಡಿಬಂದಿದೆ? ವೆಸ್ಟ್ಫಾಲಿಯಾ ಒಪ್ಪಂದ ಹದಿನಾರು ನೂರ ನಲವತ್ತೆಂಟು. ನಾನು ಯಾವುದನ್ನು ಓದ್ತಾ ಇದ್ದೀನಿ ಅದನ್ನು ನೀವು ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಮಾಡಬೇಕು. ಫಿಕ್ಸ್ ಪ್ರಶ್ನೆ. ರಾಷ್ಟ್ರ ನಿರ್ಮಾಣದ ಸಮಸ್ಯೆಗೆ ಒಂದು ಪರಿಹಾರ. ಇವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆ, ಸುಮ್ಮನೆ ಓದಿ. ರೈಟ್ ಟು ಎಜುಕೇಷನ್ ಕೋಮುವಾದ. ಟೆರರಿಸಂನ ಮೂಲ ಪದ ಟೆರರೇ. ಭಯೋತ್ಪಾದನೆ ಎಂದರೇನು? ಉಪಾ ಕಾಯ್ದೆ, ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್. ಭ್ರಷ್ಟಾಚಾರ ಎಂದರೇನು? ಭ್ರಷ್ಟಾಚಾರದ ಒಂದು ಬಗೆ. ಲೋಕಪಾಲರನ್ನ ಯಾರು ನೇಮಿಸ್ತಾರೆ? ರಾಷ್ಟ್ರಪತಿಗಳು. ಲೋಕಪಾಲ ಸಂಸ್ಥೆ ಯಾವಾಗ ಅಸ್ತಿತ್ವ? ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕು. ಐದು ವರ್ಷ ಅವಧಿ ಅವ್ರದ್ದು ಅಧಿಕಾರಾವಧಿ. ರಾಷ್ಟ್ರ ರಾಜ್ಯ ಬೇಡ, ಅದೊಂದೇನು ಮತ್ತೆ ಅದೇ ಏನು ಬೇಡ. ಅಸಮಾನತೆ ಅಂದ್ರೇನು? ಜಾತಿ ಆಧಾರಿತ ಅಸಮಾನತೆ, ಲಿಂಗ ಆಧಾರಿತ ಅಸಮಾನತೆಯನ್ನು ಗುರುತಿಸಿ. ಬೇಡ, ಇವೆಲ್ಲ ಏನು ಪ್ರಶ್ನೆ ನಾನು ಹೇಳ್ತೇನೆ. ನೆರೆ ಹೊರೆ ಶಾಂತಿ ಸಮಿತಿ ಎಂದರೇನು? ಫಿಕ್ಸ್. ನೆರೆ ಹೊರೆ ಶಾಂತಿ ಸಮಿತಿ ಫಿಕ್ಸ್ ಪ್ರಶ್ನೆ, ಈ ಪ್ರಶ್ನೆ ಫಿಕ್ಸ್, ಓದಲೇಬೇಕು. ಭಯೋತ್ಪಾದನೆಗೂ ಭಯೋತ್ಪಾದನೆಗೆ ಒಂದು ವಾಕ್ಯ ಬರೀರಿ, ಓದಿ. ಲೋಕ್ಪಾಲ್. ರಾಷ್ಟ್ರ ನಿರ್ಮಾಣದ ಅಗತ್ಯ ಅಂಶಗಳನ್ನು ಕುರಿತು ಬರೆಯಿರಿ. ಫಿಕ್ಸ್ ಹತ್ತು ಅಂಕಕ್ಕಾದರೂ ಕೇಳ್ಬೋದು, ಐದು ಅಂಕಕ್ಕಾದರೂ ಕೇಳ್ಬೋದು, ಆದರೆ ಫಿಕ್ಸನ್ನು ಈ ಒಂದು ಫಿಕ್ಸ್ ಅಂತ ಈ ಒಂದು ಪ್ರಶ್ನೆನ ಕನ್ಸಿಡರ್ ಮಾಡಬೇಕು. ರಾಷ್ಟ್ರ ನಿರ್ಮಾಣದ ಅಗತ್ಯ ಅಂಶಗಳು ಇಂಪಾರ್ಟೆಂಟ್ ಅಲ್ಲ, ಫಿಕ್ಸ್ ಪ್ರಶ್ನೆ ಇದು. ಐದು ಅಂಕಕ್ಕಾದರೂ ಕೇಳ್ಬೋದು, ಹತ್ತು ಅಂಕಕ್ಕಾದರೂ ಕೇಳ್ಬೋದು. ಓಕೆ ನೋಡಿ, ಮುಖ್ಯ ಅಡಚಣೆಗಳು ರಾಷ್ಟ್ರ ನಿರ್ಮಾಣದ ಕಾರ್ಯದಲ್ಲಿ ಉಂಟಾಗುವ ಮುಖ್ಯ ಅಡಚಣೆಗಳ ಯಾವುವು ವಿವರಿಸಿ ಅಂತ ಇದೆ. ಬಡತನ, ಜನಸಂಖ್ಯಾ ಸ್ಫೋಟ, ಪ್ರಾದೇಶಿಕ ಅಸಮತೋಲನ, ಸಾಮಾಜಿಕ ರಾಜಕೀಯ ಕ್ಷೋಭೆ, ರಾಜಕೀಯ ಬಿಕ್ಕಟ್ಟು. ಜಾತಿ ಆಧಾರಿತ ಅಸಮಾನತೆಗೆ ಕಾರಣ ಒಂದ್ಸಲ ಕೇಳಿದರೆ ಓದ್ಕೊಂಬಿಡಿ. ಲಿಂಗ ಆಧಾರಿತ ಅಸಮಾನತೆ ಇಂಪಾರ್ಟೆಂಟ್ ನೋಡಿ, ಒಂದ್ಸಲ ಓದಿ. ಹ್ಮ್ ಅನಕ್ಷರತೆಗೆ ಕಾರಣಗಳನ್ನು ಪಟ್ಟಿ ಮಾಡಿ. ಕೇಳಿಲ್ಲ, ಯಾವಾಗೂ ಕೇಳಿಲ್ಲ, ಈ ಒಂದು ಪ್ರಶ್ನೆನ ಬಿಟ್ಬಿಡಿ. ಬೇಕಂದ್ರೆ ಓದಿ, ಇಲ್ಲ ನಿಮಗೆ ನಾಲೆಜ್ ಬೇಕಂದ್ರೆ ಓದಿ.
ಪ್ರಜಾಪ್ರಭುತ್ವಕ್ಕೆ ಭಯೋತ್ಪಾದನೆ ಹೇಗೆ ಮಾರಕವಾಗಿದೆ? ಫಿಕ್ಸ್. ಎರಡು ಸಾವಿರದ ಎಂಟರಲ್ಲಿ ಅಂಗೀಕೃತವಾದ ಉಪಾದ ವಿವಿಧ ನಿಯಮಗಳನ್ನು ತಿಳಿಸಿ. ಒಂದು ಸಲ ಕೇಳಿದ್ರು ಓದಿ, ಫಿಕ್ಸ್ ಇದೆ. ಫಿಕ್ಸ್ ಅಲ್ಲ, ಇಂಪಾರ್ಟೆಂಟ್, ಓದಿ. ಭ್ರಷ್ಟಾಚಾರಕ್ಕೆ ಕಾರಣ ಫಿಕ್ಸ್. ದುರಾಸೆ, ಸ್ವಾರ್ಥಪರತೆ, ಭ್ರಷ್ಟ ರಾಜಕಾರಣಿಗಳು, ನೈತಿಕತೆಯ ಕೊರತೆ, ಸ್ವಜನ ಪಕ್ಷಪಾತತೆ. ಇದು ಲೋಕಪಾಲ್ ರಚನೆ ಮತ್ತು ಕಾರ್ಯಗಳು ಇಂಪಾರ್ಟೆಂಟ್ ಇದೆ, ಜಸ್ಟ್ ಒಂದ್ಸಲ ಓದ್ಕೊಂಬಿಡಿ. ಕಾರ್ಯಗಳು, ಲೋಕಾಯುಕ್ತ ರಚನೆಯ ಕಾರ್ಯಗಳು ಈಗ ಕೇಳಿಲ್ಲ, ಯಾವಾಗಲೂ ಕೇಳಿಲ್ಲ, ಇಂಪಾರ್ಟೆಂಟ್ ಏನಿಲ್ಲ, ಅದು ಬಿಟ್ಬಿಡಿ. ಅದೇ ಹೇಳಿದ್ನಲ್ಲ, ರಾಷ್ಟ್ರ ನಿರ್ಮಾಣದ ವಿವಿಧ ಅಗತ್ಯ ಅಂಶಗಳನ್ನು ವಿವರಿಸಿ ಹತ್ತು ಅಂಕದ ಒಂದು ಪ್ರಶ್ನೆ, ಫಿಕ್ಸ್ ಪ್ರಶ್ನೆ ಬಂದೇ ಬರುತ್ತೆ. ಅನಕ್ಷರತೆ ಪ್ರಜಾಪ್ರಭುತ್ವಕ್ಕೆ ಒಂದು ಅಡ್ಡಿ ಹೇಗೆ, ಇದರ ನಿವೋ ನಿವಾರ ನಿವಾರಣೋಪಾಯಗಳನ್ನು ಕುರಿತು ಬರೆಯಿರಿ, ಓದ್ಬಿಡಿ. ಇದಿಷ್ಟು ನೋಡಿ, ಈ ವಿಡಿಯೋದಲ್ಲಿ ನಾನು ಒನ್ ಒನ್ ಟು ಫೈವ್ ಚಾಪ್ಟರ್ನ ಪೊಲಿಟಿಕಲ್ ಸೈನ್ಸ್ ನೋಟ್ಸ್ ಕೊಡ್ತಾ ಇದ್ದೇನೆ. ಇಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಹೇಳಿದ್ದೇನೆ, ಫಿಕ್ಸ್ ಪ್ರಶ್ನೆಯನ್ನು ಹೇಳಿದ್ದೇನೆ, ಯಾವುದನ್ನು ಓದಬೇಕು ಯಾವುದನ್ನು ಓದಬಾರ್ದು ಎಲ್ಲವನ್ನ ಹೇಳಿದ್ದೇನೆ. ಅದೇ ರೀತಿ ನೀವು ವಿಡಿಯೋ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ ಈ ಒಂದು ಪಿ ಡಿ ಎಫನ್ನು ನೀವು ಅಲ್ಲಿ ತೊಗೊಳ್ಬೋದು, ಇಲ್ಲ ಅಲ್ಲಿ ಸ್ಕ್ರೀನ್ಶಾಟ್ ತೊಗೊಂಡಿದ್ರೆ ಓಕೆ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ನಾನು ಆರರಿಂದ ಎಂಟು ಒಂಬತ್ತನೇ ಚಾಪ್ಟರ್ನ ಮಾಡ್ತೇನೆ. ಓಕೆ, thank you ಸ್ನೇಹಿತರೆ.